ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂತಂದರೆ, ಸೊ ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದಕ್ಕಿಂತ ಒಂದು ಹಳೆಯ ವಾಹನಗಳಿಗೆ ಎಚ್ ಎಸ್ ಆರ್ ಪಿಯ ಒಂದು ನಂಬರ್ ಪ್ಲೇಟ್ನ ಹಾಕಿಸ್ಕೋಬೇಕಂತೇಳಿ ಸ ಕಡ್ಡಾಯವಾಗಿ ಸರ್ಕಾರ ಒಂದು ಮಾರ್ಗಸೂಚಿಯನ್ನು ಹೊರಡಿಸುತ್ತೆ ಸ್ನೇಹಿತರೆ. ಸೊ ಹಂತ ಹಂತವಾಗಿ ನಿಮಗೆ ಈ ಒಂದು H S R P number ಪ್ಲೇಟ್ನ ಹಾಕೊಳ್ಳೋಕ್ಕೆ ನಿಮಗೆ ಡೆಡ್ಲೈನ್ನ ಕೊಡ್ತಾ ಬಂದಿದೆ ಸ್ನೇಹಿತರೆ. ಸೊ ಇವಾಗ ಕೊನೆಯ ಡೆಡ್ಲೈನ್ನ ಕೊಡ್ತಾ ಇದೆ. ಇದು ಒಂದು ವಿಚಾರಣೆಗೋಸ್ಕರ ಕೋರ್ಟ್ನಲ್ಲಿ ಸಹಿತ ವಿಚಾರಣೆ ನಡೆದಿತ್ತು. ಈಗ ವಿಚಾರಣೆ ನಂತರ ಈಗ ಈ ಒಂದು H S R P number ಪ್ಲೇಟ್ನ ಕೊನೆಯ ಒಂದು ಡೆಡ್ಲೈನ್ ಯಾವಾಗ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಬನ್ನಿ, H S R P number ಪ್ಲೇಟ್ನ ಒಂದು ಕೊನೆಯ ದಿನಾಂಕ ಯಾವಾಗ ಅನ್ನೋದನ್ನು ಈಗ ತಿಳಿದುಕೊಳ್ಳೋಣ ಸ್ನೇಹಿತರೆ. H S R P number plate ಅನ್ನೋದು ಇದು ಒಂದು high security registration number plate ಅಂತೇಳಿ. ಈ ಒಂದು ನಂಬರ್ ಪ್ಲೇಟ್ಗಳನ್ನು ಯಾವುದೇ ಒಂದು ವೆಹಿಕಲ್ ಆಗಲಿ, ಸೊ ಟೂ ವೀಲರ್ ಆಗಲಿ, ತ್ರೀ ವೀಲರ್ ಆಗಲಿ, ಫೋರ್ ವೀಲರ್ ಆಗಲಿ, ಎಂಥದೇ ಒಂದು ವೆಹಿಕಲ್ ಆಗಲಿ ಸ್ನೇಹಿತರೆ, ಸೊ ಎಲ್ಲ ಒಂದು ವೆಹಿಕಲ್ಗಳಿಗೆ ಈ ಒಂದು ನಂಬರ್ ಪ್ಲೇಟ್ಗಳನ್ನ ಹಾಕಿಸ್ಕೋಬೇಕಂತೇಳಿ ಸರ್ಕಾರ ಕೆಲವು ವರ್ಷಗಳ ಹಿಂದೆಯೇ ಈ ಒಂದು ರೂಲ್ಸ್ನ ತಂದಿತ್ತು ಸ್ನೇಹಿತರೆ. ಸೊ ಅದರಲ್ಲಿ ಮುಖ್ಯವಾಗಿ ನಿಮಗೆ ಹೇಳಬೇಕಪ್ಪ ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದಕ್ಕಿಂತ ಈ ಒಂದು ಹಳೆಯ ವಾಹನಗಳು, ಸೊ ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದಕ್ಕಿಂತ ಹಳೆಯ ವಾಹನಗಳು, ಈಗ ಏಪ್ರಿಲ್ ಒಂದರ ನಂತರ ಯಾವ ವಾಹನಗಳು ಬಂದವಲ್ಲ ಅವಕ್ಕೆಲ್ಲ registration H S R P number plate ಸಹಿತ ಬಂದಿದೆ ಸ್ನೇಹಿತರೆ. ಸೊ ಅದಕ್ಕಿಂತ ಮೊದಲಿನ ವಾಹನಗಳಿಗೆ H S R P number ಪ್ಲೇಟ್ಗಳನ್ನು ಹಾಕಿಸ್ಕೊಟ್ಟಿದ್ದಿಲ್ಲ. So H S R P number ಪ್ಲೇಟ್ಗಳನ್ನ ಹಾಕಿರುವುದಿಲ್ಲ. ಅಂಥವರೆಲ್ಲ ಏನು ಮಾಡ್ತಿದ್ರು, ರೇಡಿಯಮ್ಲೆ ಬರೆಸ್ತಿದ್ರು ಅಥವಾ ಯಾವ್ದಾದ್ರು ಒಂದು ಫ್ಯಾನ್ಸಿ ನಂಬರ್ ಹಾಕ್ತಿದ್ರು. ಈ ರೀತಿ ಒಂದು ನಂಬರ್ ಪ್ಲೇಟ್ಗಳನ್ನು ಅವ್ರು ಹಾಕಿಸ್ತಿದ್ರು. ಆದರೆ ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದರ ಮೇಲೆ ಬರುವಂಥ ಎಲ್ಲ ವಾಹನಗಳಿಗೆ H S R P number ಪ್ಲೇಟ್ಗಳನ್ನ ಅವರೇ ಇಂಥವೇ ನಂಬರ್ ಪ್ಲೇಟ್ ಹಾಕೋಬೇಕಂತೇಳಿ ಶೋರೂಮ್ನಿಂದಲೇ ಕೊಡಿಸಿದ್ದು ಕೊಡ್ತಿದ್ರು. ಸೊ ಇವಾಗ ಹಳೆಯ ವಾಹನಗಳು ಏಪ್ರಿಲ್ ಒಂದರಿಂದ ಹಳೆಯ ವಾಹನಗಳಿಗೆ ಎಚ್ ಎಸ್ ಆರ್ ಪಿಯ ಒಂದು ನಂಬರ್ ಪ್ಲೇಟ್ಗಳನ್ನ ಹಾಕಿಸೋ ಹೋಗ್ಬೇಕಂತೇಳಿ ಸರ್ಕಾರ ಈ ಒಂದು ರೂಲ್ಸನ್ನು ತಂದಿತ್ತು. ಇವಾಗ ಈ ಒಂದು H S R P number ಪ್ಲೇಟ್ಗಳನ್ನು ನೀವು ಫ್ರೀಯಾಗಿ ಹಾಕಿಸ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಸರ್ಕಾರ ಈ ಒಂದು ಗಡುವನ್ನು ಕೊಡ್ತಾ ಬಂದಿದೆ ಕೆಲವು ವರ್ಷಗಳ ಹಿಂದೆಯೇ ನಿಮಗೆ. ಅಂದರೆ ಈ ಒಂದು ಫ್ರೀಯಾಗಿ ಹಾಕಿಸ್ಕೊಳ್ಳೋಕ್ಕೆ, ಒಂದು ವೇಳೆ ನೀವು ಫ್ರೀಯಾಗಿ ಹಾಕಿಸ್ಕೊಳ್ಳಿಲ್ಲಪ್ಪ ಅಂದರೆ ನಿಮಗೆ ದಂಡ ಕಟ್ಟಿ ಹಾಕಿಸ್ಕೋಬೇಕಾಗ್ತದೆ. ಸೊ ಆ ಒಂದು ಸೂಚನೆ ಮೇರೆಗೆ ನಿಮಗೆ H S R P number number ಪ್ಲೇಟ್ನ ಫ್ರೀಯಾಗಿ ಹಾಕಿಸ್ಕೊಳ್ಳೋಕ್ಕೆ ಹಂತ ಹಂತವಾದಂಥ ಗಡುವನ್ನು ಕೊಡ್ತಾ ಬಂದಿದೆ. ಇವಾಗ ಲಾಸ್ಟ್ ಒಂದು ಗಡುವು ಅಂತ ಹೇಳ್ಬೇಕಪ್ಪ ಅಂತಂದರೆ ನಿಮಗೆ ಜನವರಿಯ ಒಂದು ಮೂವತ್ತೊಂದು ತಾರೀಕಿನ ದಿನ, ಜನವರಿಯ ಮೂವತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಸೊ ಈ ಒಂದು ಲಾಸ್ಟ್ ಡೇಟ್ ನಿಮಗೆ H S R P number ಪ್ಲೇಟ್ನ ಫ್ರೀಯಾಗಿ ಹಾಕಿಸ್ಕೊಳ್ಳೋಕ್ಕೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ ಸರ್ಕಾರ. ಇವಾಗ ಈ ಒಂದು ಜನವರಿ ಮೂವತ್ತೊಂದನೇ ತಾರೀಕಿನೊಳಗಾಗಿ ನೀವೇನಾದರೂ H S R P number ಪ್ಲೇಟ್ನ ಹಾಕಿಸ್ಲಿಲ್ಲಪ್ಪ ಅಂತಂದರೆ ಒಂದು ವೇಳೆ ನೀವು ಮುಂದೆ ಈ ಒಂದು ಪರಿಣಾಮ ದಂಡವನ್ನು ಕಟ್ಟಿ ನೀವು H S R P number ಪ್ಲೇಟ್ಗಳನ್ನ ಹಾಕಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಸೊ ಈ ರೀತಿ ಈ ಒಂದು ಎಚ್ ಎಸ್ ಆರ್ ಪಿಯ ಒಂದು ಗಡುವನ್ನು ವಿಸ್ತರಿಸಿದ ದಿನಾಂಕ ಆಗಿದೆ. ಅಂದರೆ ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಈ ದಿನಾಂಕದೊಳಗೆ ನೀವು H S R P number ಪ್ಲೇಟ್ಗಳನ್ನು ಹಾಕಿಸ್ಕೋಬೇಕು ಸ್ನೇಹಿತರೆ.
ಸೊ ಈ ರೀತಿ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಮಸ್ಕಾರ.